ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೇನೆ. ನಾನಿವತ್ತು ಬಂದಿದ್ದು ಮಂಕಿಯಲ್ಲಿ ನನ್ನ ಫ್ರೆಂಡ್ ಶಾಪ್ ಇದೆ, ಟೈಲರಿಂಗ್ ಮಾಡ್ತಾರೆ, ತುಂಬ ಚೆನ್ನಾಗಿ ಟೈಲರಿಂಗ್ ಮಾಡ್ತಾರೆ. ಅವರನ್ನು ಕೂಡ ಮಾತಾಡ್ಸೋಣ. ಚೆನ್ನಾಗಿ, ತುಂಬ ಚೆನ್ನಾಗಿ ಬಟ್ಟೆಯನ್ನು ಸ್ಟಿಚಿಂಗ್ ಮಾಡಿಕೊಡ್ತಾರೆ, ನೋಡೋಣ ಆಯಿತಾ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಎಲ್ಲರಿಗೂ. Thank you so much. ಬನ್ನಿ ನೋಡೋಣ. ಬೆನಕ ಬ್ಯಾಂಗಲ್ಸ್ ಟೈಲರಿಂಗ್ ಅಂತ ಇದೆ, ಮಂಕಿಯಲ್ಲಿ ಇದು ಇದೆ. ಇದು ರೋಡ್ ಸೈಡಿಗೆ ಇದೆ. ಎಲ್ಲರೂ ಕೂಡ ಸ್ಟಿಚಿಂಗ್ ಮಾಡಿಸ್ಬೋದು, ಎಂಬ್ರಾಯ್ಡ್ರಿಂಗ್ ಕೂಡ ಮಾಡ್ತಾರೆ. ತುಂಬ ಚೆನ್ನಾಗಿ ಬಟ್ಟೆಗಳನ್ನು ಡಿಸೈನಿಂಗ್ ಮಾಡಿಕೊಡ್ತಾರೆ. ಹಾಗೆ ಬ್ಯಾಂಗಲ್ ಕೂಡ ಇದೆ, ಇಯರಿಂಗ್ಸ್ ಕೂಡ ಇದೆ, ತುಂಬ ವೆರೈಟೀಸ್ ಇದೆ. ಎಲ್ಲರೂ ಕೂಡ ಬನ್ನಿ ನೋಡೋಣ. ಹಾಗೆ ಸ್ಟಾರ್ಟಿಂಗು ಇದು ಸ್ಟಾರ್ಟಿಂಗ್ ಆಯಿತಾ, ತುಂಬ ಚೆನ್ನಾಗಿದೆ. ಗೊಂಬೆ ಕೂಡ ಇದೆ, ಸಿಕ್ಕಾಪಟ್ಟೆ ಚಂದ ಇದೆ. ಟೈಲರಿಂಗ್ ಕೂಡ ಚೆನ್ನಾಗೇ ಮಾಡ್ತಾರೆ. ಬ್ಯಾಂಗಲ್ಸ್ ಎಲ್ಲ ಸಿಕ್ಕಾಪಟ್ಟೆ ಇದೆ. ನೋಡಿ, ಬಳೆಗಳೆಲ್ಲ ಇದೆ, ವೆರೈಟಿ ಇಯರಿಂಗ್ಸ್ ಇದೆ, ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ಒಮ್ಮೆ ವಿಸಿಟ್ ಮಾಡಿ ಆಯ್ತಾ. ನೋಡಿ ಎಷ್ಟು ಚೆನ್ನಾಗಿದೆ, ಮಿಷನ್ ಎಲ್ಲ ಇಟ್ಟಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಡಿಸೈನಿಂಗ್ ಕೂಡ ಹಾಕ್ಕೊಡ್ತಾರೆ, ಚೆನ್ನಾಗಿ ವರ್ಕ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ. ಪ್ಲೇಸ್ ಕೂಡ ಚೆನ್ನಾಗಿದೆ, ರೋಡ್ ಸೈಡಿಗೆ ಇದೆ, ಬರಬಹುದು. ಹೇಳಿದ ಟೈಮಿಗೆ ಕೂಡ ಬಟ್ಟೆಯನ್ನ ಕೊಡ್ತಾರೆ. ಬಟ್ಟೆ ಹಾಕಿಟ್ಟಿದ್ದಾರೆ ಇಲ್ಲಿ, ಸ್ಟಾರ್ಟ್ ಮಾಡಿಲ್ಲ ಇನ್ನು. ಸ್ಟಿಚಿಂಗ್ ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ. ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ, ಬ್ಲೌಸ್ ಡಿಸೈನನ್ನೇ ಮಾಡ್ತಾ ಇದ್ದಾರೆ ಇವರು. ಒಂದು ಶರ್ಟಿಗೆ ಕಾಲರನ್ನು ಸಹ ಮಾಡ್ತಾ ಇದ್ದಾರೆ. ಸ್ಟಾರ್ಟ್ ಆಯ್ತು ಈಗ. ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ.
ಡಿಸೈನ್ ಬಂತು ಈಗ ಚೆನ್ನಾಗಿ ಸಿಲ್ವರ್ ಕಲರ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಸಾರಿ ಕಾಂಬಿನೇಷನ್ ಹೇಗಿರುತ್ತೆ ಅಲ್ವಾ, ಹಾಗೆ ಮಾಡ್ತಾರೆ ಅಲ್ವಾ. ಹೇಗಿದೆ ನನ್ನ ಫ್ರೆಂಡ್ಸ್ ಶಾಪು? ಚೆನ್ನಾಗಿದೆ ಅಲ್ವಾ? ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ. Thank you so much ಎಲ್ರಿಗೂ ಕೂಡ.